ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 27 ಡೇ ಡಯಟ್ ಎಲ್ಲ ಹೇಗೋಯ್ತು, ಏನು ನಾನೇನೆಲ್ಲ ಡಯಟ್ ಮಾಡಿದೆ, ಏನು ಫುಡ್ ತಿಂದೆ ಅನ್ನೋದೇ ಇವತ್ತಿನ ವ್ಲಾಗಲ್ಲಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಇವತ್ತಿಂದ ಸ್ವಲ್ಪ ಬ್ಲಾಕ್ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬ್ಲಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ಟೀ ಕಾಫಿ ಅಭ್ಯಾಸ ಇದೆಯೋ ಅವ್ರಿಗೆ ಟೀ ಕಾಫಿ ಬಿಡೋಕ್ಕೆ ಆಗಲ್ಲ ಅಂತ ಅನ್ನೋರು ಕ್ರಮೇಣ ನೀವು ಫಸ್ಟು ಟೀ ಕಾಫಿಯಿಂದ ಸ್ವಲ್ಪ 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 ಕಡಿಮೆ ಮಾಡ್ಕೊಳ್ಳಿ. ಅದಾದಮೇಲೆ ಬ್ಲಾಕ್ ಕಾಫಿ ಕುಡಿಬೋದು, ಟೀ ಕುಡಿಬೋದು without milk, without sugar. So ನಾನಿಲ್ಲಿ ಬಂದುಬಿಟ್ಟು coffee powder, filter coffee powder ಇರುತ್ತಲ್ವ, ರೆಡಿಮೇಡ್ ಹಾಗೆ ಬರುತ್ತಲ್ವ, ಯಾವುದಾದ್ರೂ ಬ್ರೂ, ಲೆವಿಸ್ಟಾ, ನೆಸ್ಕೆಪಿ ಯಾವುದಾದ್ರೂ ಇದ್ರೂ ಅದನ್ನು ಹಾಕ್ಕೋಬೋದು. ಸೊ ನಾನಿಲ್ಲಿ ಲೆವಿಸ್ಟಾ ನಂಗೆ ಸಖತ್ ಇಷ್ಟ, ಚೆನ್ನಾಗಿರುತ್ತೆ ಸ್ನೇಹಿತರೆ ಎಲ್ಲ ಕಾಫಿ ಪೌಡರು ಅಷ್ಟೇ. ಅಯ್ಯೋ ಕಾಫಿ ಪೌಡ್ರಿಗೆ ಸಕ್ಕರೆ ಹಾಕ್ತೀರಾ, ಹೆಂಗಪ್ಪ ಕುಡಿಯೋದು ವಿತೌಟ್ ಹಾಲು, ವಿತೌಟ್ ಶುಗರು ಅಂತ ಅನ್ಕೋಬೋದು. ನೀವು ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನ್ನ ನಾಲ್ಗೆ ಅಂತೂ ಇವಾಗಂತೂ ಸ್ವೀಟನ್ನು ಕೇಳ್ತಾ ಇಲ್ಲ, ರೈಸನ್ನು ಕೇಳ್ತಾ ಇಲ್ಲ, ಪಾಪ ಎಷ್ಟೊಂದು ಉಪ್ಪು ಖಾರ ಇಲ್ಲ ಅಂದರೂ ಕೂಡ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ. ನನ್ನ ಬಾಡಿ ಆಗಿರ್ಬೋದು, ನನ್ನ ನಾಲ್ಗೆ ಆಗಿರ್ಬೋದು, ಸಖತ್ತಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ. ತುಂಬ ಖುಷಿ ಆಗ್ತಿದೆ ಕೂಡ. ಆ್ಯಂಡ್ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಅಲ್ವಾ, ಸೊ ಅದರ ಬಗ್ಗೆ ನೀಟಾಗಿ ಡೀಟೇಲಾಗಿ ಹೇಳ್ತೀನಿ. ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಓಕೆನಾ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ, ಯಾಕೋ ಇವತ್ತು ಸ್ವಲ್ಪ ತೊದಲ್ತಾ ಇದ್ದೀನಿ, ಇವಾಗ ತಾನೇ ಚಿಕನ್ ತಿಂದೆ, ಅದಕ್ಕೆ ನಾಲ್ಗೆ ಮಂದಾಗಿರಬೇಕು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಬೆಳಗ್ಗೆ ಎದ್ದಿದ ತಕ್ಷಣವೇ 1 ಲೀಟರಷ್ಟು ನೀರು ಕುಡಿದ್ಬಿಟ್ಟು ಅದಾದಮೇಲೆ ಬ್ಲಾಕ್ ಕಾಫಿ ಕುಡಿತಾ ಇದ್ದೀನಿ ಸ್ನೇಹಿತರೆ. ಟೈಮ್ ಸಮೇತ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಇದ್ರಲ್ವ, ಸೊ ನಾನು ನನ್ನ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಬ್ರೇಕ್ ಮಾಡೋದೇ 10 ಗಂಟೆಗೆ. ಯಾವಾಗಾದರೂ ಒಂದೊಂದು ದಿವಸ ಹೊಟ್ಟೆ ಹಸಿವು ಜಾಸ್ತಿ ಆದರೆ 9:30 9 ಗಂಟೆಗೇ ಬ್ರೇಕ್ ಮಾಡಿಬಿಡ್ತೀನಿ, ಓಕೆನಾ. ಅದಕ್ಕೆ ನಾನು ಟೈಮ್ ಅನ್ನೋದನ್ನು ಮೆನ್ಷನ್ ಮಾಡಲ್ಲ, ದಯವಿಟ್ಟು ಬೈಕೋಬೇಡಿ. ಒಂದೊಂದು ದಿನ ಬೇಗ ತಿಂದ್ಬಿಡ್ತೀನಿ. ಬೇಗ ಅಂದರೆ ಅದೇ ತಿನ್ನೋದು ಅಂತಂದರೆ ಇದು ಏನಾದರೂ ಕಾಫಿ, ಟೀ, ಸಾರಿ ಜೀರಿಗೆ ಕಷಾಯ ಆಗಿರ್ಬೋದು, ಈ ಥರ ಬ್ಲಾಕ್ ಕಾಫಿ ಏನಾದರೂ ಬೇಗ ಬ್ರೇಕ್ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಬೇಗ ಅಂದರೂ ಕೂಡ 15 ಅವರು 14 ಅವರ್ ಪಕ್ಕ ಇರುತ್ತೆ ನಂದು ಫಾಸ್ಟಿಂಗ್ ಅವರ್ಸು. 15 ಅವರು ಒಂದೊಂದು ದಿನ 9 ಗಂಟೆಗೆ, ಒಂದೊಂದು ದಿವಸ 9:30ಗೆ, ಕಡಿಮೆ ಆದರೂ ಜಾಸ್ತಿ ನಾನು 10 ಗಂಟೆಗೆ ನನ್ನ ಒಂದು ಹೀಟಿಂಗ್ ವಿಂಡೋ ಸ್ಟಾರ್ಟ್ ಮಾಡೋದು. ಸೊ ಆವಾಗ ಇನ್ನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಚಪಾತಿ ಹಿಟ್ಟಿಗೆ ಚೆನ್ನಾಗಿ ಒಂದೆರಡು ಕ್ಯಾರೆಟು ರುಬ್ಕೊಬಿಟ್ಟು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಚೆನ್ನಾಗಿರುತ್ತೆ, ಹೆಲ್ತ್ ವೈಸು ತುಂಬ ಒಳ್ಳೆಯದು. ಈಗಿನ ಮಕ್ಕಳು ಕ್ಯಾರೆಟ್ ತಿನ್ನಿ, ಬೀಟ್ರೂಟ್ ತಿನ್ನಿ ಅಂದರೆ ತಿಂತಾರಾ? ತಿನ್ನೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರ ಹಾಕ್ಬಿಟ್ಟು ರುಬ್ಬಿಟ್ಟು ಕಲಿಸ್ಕೊತೀನಿ.
ಮಕ್ಕಳ ಬಾಕ್ಸ್ಗೆ ಮತ್ತು ಮಧ್ಯಾಹ್ನ ತಿನ್ನೋದಕ್ಕೆ, ನನಗೂ ಅಷ್ಟೇ ಅವ್ರಿಗೂ ಅಷ್ಟೇ ಎಲ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ಮತ್ತು ಹೋಮ್ ಕಾಳು ಹಾಕ್ಕೊತಾ ಇರ್ತೀನಿ ಯಾವಾಗಲೂ ಅಷ್ಟೇ. ಓಮ್ ಕಾಳು, ಜೀರಿಗೆ ತುಂಬ ಒಳ್ಳೆಯದು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ನಾನು ಇಂಪಾರ್ಟೆಂಟ್ ವಿಷಯ ಅಂತ ಏನು ಹೇಳಿದ್ದೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತೊಬ್ಬರು ಸಿಸ್ಟರ್ ಕೇಳಿದರು, ಅಕ್ಕ ನೀವು ಯಾಕೆ ಯಾವಾಗಲೂ 6 ಗಂಟೆ ಒಳಗಡೆನೇ ಊಟ ಮುಗಿಸ್ಕೊಳ್ಳಿ, ಡಿನ್ನರ್ ಮುಗಿಸ್ಕೊಳ್ಳಿ ಅಂತೀರಲ್ವ, ಯಾಕೆ ಅಂತ ಕೇಳಿದ್ರಿ. ಸೊ ನನಗೆ ಅನ್ನಿಸ್ತು, ಓಕೆ ಎಲ್ರಿಗೂ ಇದ್ರ ಬಗ್ಗೆ ಡೌಟ್ ಇರುತ್ತೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಟ್ ಅದ್ರ ಬಗ್ಗೆ ಡೀಟೇಲಾಗಿ ನಾನು ಯಾವತ್ತೂ ಹೇಳಿಲ್ಲ. ಸೊ ಇವತ್ತು ಆ ಟಾಪಿಕ್ ತೊಗೊಂಡು ಡಯಟ್ ಬ್ಲಾಗಲ್ಲಿ ಹೇಳಬೇಕು ಅಂತ ಅಂದ್ಕೊಂಡೆ. ಸೊ ಯಾಕೆ ನಾನು ಬೇಗ ತಿನ್ನಿ ಅಂತ ಹೇಳ್ತೀನಿ ಅಂತಂದರೆ, ನಾವು ಆಲ್ರೆಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದೇ ನನ್ನ ಪ್ರಕಾರನೇ ಇಟ್ಕೊಳ್ಳಿ. ನಾನು 10 ಗಂಟೆಗೆ ಜೀರಿಗೆ ಕಷಾಯ ಕುಡಿತೀನಿ, 11 ಗಂಟೆಗೆ ಯಾವುದಾದ್ರೂ ವೆಜಿಟೇಬಲ್ ಜ್ಯೂಸ್ ಕುಡಿತೀನಿ, ಇಲ್ಲ ಅಂತಂದರೆ ಒಂದೊಂದು ದಿನ ಸ್ಕಿಪ್ ಮಾಡ್ಕೊತೀನಿ, ಓಕೆನಾ. ನಾನು ತಿನ್ನೋದು ಊಟ ಬಂದುಬಿಟ್ಟು ಎಷ್ಟೊತ್ತಿಗೆ 12, 12:30 ನಾನು ತಿನ್ನೋದು, ಓಕೆನಾ. ಆವಾಗ ನನಗೆ ಎಷ್ಟು ಬೇಕೋ ಅಷ್ಟು ಫುಡ್ಡು ಚೆನ್ನಾಗಿ ತಿಂದ್ಬಿಡ್ತೀನಿ ಸ್ನೇಹಿತರೆ. ಒನ್ ಟೈಮ್ ಮೀಲ್ ಆಗಿರೋದ್ರಿಂದ ಮಿಕ್ಕ ಟೈಮೆಲ್ಲ ನಾನು ಚೆನ್ನಾಗೇ ತಿಂತೀನಿ, ಓಕೆನಾ. ಸೊ ಅದು ತಿಂದಾಗ ಅದಾದಮೇಲೆ ಸ್ನ್ಯಾಕ್ ಏನಾದರೂ ಒಂದು ಫ್ರೂಟೋ ಇಲ್ಲಾಂದರೆ ವೆಜಿಟೇಬಲ್ಸು, ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸು ಏನಾದರೂ ತೊಗೊಂಡಿರ್ತೀವಿ ಯಾರಾದರೂ ಅಷ್ಟೇ. ಮತ್ತು 6 ಗಂಟೆಗೆ ಒಂದು ಊಟ ತೊಗೊತೀವಿ ಅಂದ್ಕೊಳ್ಳಿ. ಆ 6 ಗಂಟೆಗೆ ತೊಗೊಂಡು ನಾನು ಏನಕ್ಕೆ 6 ಗಂಟೆಗೆ ಬೇಗ ತೊಗೊಳ್ಳಿ ಅಂತೀನಂದರೆ, ನಾವು ತಿನ್ನೋಂಥ ಫುಡ್ಡನ್ನು ಸುಮಾರು ಒನ್ ಟೈಮ್ ಈಗ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೆಲ್ಲ ತಿಂದಿರ್ತೀವಿ ಅದನ್ನು ಅದು ಜೀರ್ಣ ಮಾಡೋದಕ್ಕೇ ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ 8ರಿಂದ 12 ಅವರ್ ಬೇಕಾಗುತ್ತೆ ಸ್ನೇಹಿತರೆ, ನಾವು ತಿನ್ನೋಂಥ ಫುಡ್ಡನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಅಂತಂದರೆ. ಸೊ ನಾವೇನು ಮಾಡಿಬಿಡ್ತೀವಿ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನಾನ್ ಸ್ಟಾಪಾಗಿ ತಿಂತಾನೇ ಇರ್ತೀವಿ, ತಿಂತಾನೇ ಇರ್ತೀವಿ. ಅದರಲ್ಲಿ ಬೇರೆ ನೈಟು ಲೇಟ್ ನೈಟು ಊಟ ಮಾಡೋದ್ರಿಂದ ಅದು ಏನಾಗುತ್ತೆ, ನಾವು ಮಲಗೋಷ್ಟರೊಳಗೆ ಏನಾಗುತ್ತೆ, ಮಲಗೋವಾಗ ನಮ್ಮ ಹೊಟ್ಟೇಲಿ ಫುಲ್ ಇರುತ್ತೆ. ನಾವು ಆವಾಗ ತಾನೇ ತಿಂದಿರ್ತೀವಲ್ವ, 9 ಗಂಟೆಗೋ 10 ಗಂಟೆಗೋ ತಿನ್ನೋದ್ರಿಂದ ಅದೇನಾಗಿರುತ್ತೆ, ಫುಡ್ಡೆಲ್ಲ ಹಾಗೆ ಇರುತ್ತೆ. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ನಮಗೆ ಬೆಳಗ್ಗೆ ಎದ್ದೇಳೋಷ್ಟ್ರೊಳಗಡೆ ಈಗ ಒಂದು ಮಲಗಿರ್ತೀವಿ, ಒಂದು 10 11 ಗಂಟೆಗೋ 10:30ಗೋ ಮಲಗ್ತೀವಿ, ಒಂದು 6 ಗಂಟೆಗೋ 7 ಗಂಟೆಗೋ ಎದ್ದೇಳ್ದಾಗೂ ಕೂಡ ನಾವು ತಿನ್ನುವಂಥ ಫುಡ್ಡೇ ಹೊಟ್ಟೆಯಲ್ಲಿರುತ್ತೆ. ಯಾಕಂದರೆ ನಾವು ಲಾಸ್ಟ್ ನೈಟು ತುಂಬ ಲೇಟಾಗಿ ತಿಂದಿರ್ತೀವಲ್ವ, ಸೊ ಇನ್ನೂ ಅದು ರುಬ್ಬೋದ್ರಲ್ಲೇ ಇರುತ್ತೆ, ಆ ಡೈಜೆಷನ್ ಆಗೋದೇ ಇಲ್ಲ, ಓಕೆನಾ. ಸೊ 12 ಅವರ್ ನಾವು ತಿಂದಿರೋ ಫುಡ್ಡನ್ನೇ ರುಬ್ತಾ ಇದ್ದರೆ ನಮಗೆ ಫ್ಯಾಟ್ ಅನ್ನೋದು ಬೇಗ ಬರ್ನ್ ಆಗಲ್ಲ, ಓಕೆನಾ. ಅದೇ ನಾವು ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಡಿನ್ನರ್ ಬಂದ್ಬಿಟ್ಟು ಲೈಟಾಗಿರಲಿ, ಆದಷ್ಟು ಲೈಟಾಗಿರಲಿ ಅಂತ. ನಾವು ಆಲ್ರೆಡಿ ಮಧ್ಯಾಹ್ನ ಊಟ ತಿಂದಿರ್ತೀವಿ, ಮಧ್ಯಾಹ್ನ ಊಟಕ್ಕೂ ನೈಟ್ ಡಿನ್ನರ್ ನಾನು 6 ಗಂಟೆ ಅಂತ ಹೇಳ್ತೀನಲ್ವ, ಯಾವಾಗಲೂ ನಾನು 1 ಗಂಟೆ ಒಳಗಡೆನೋ 2 ಗಂಟೆ ಒಳಗಡೆನೋ ಮುಗಿಸ್ಕೊಂಡಿರ್ತೀನಲ್ವ.
ಸೊ 2 ಗಂಟೆಯಿಂದ ಲೆಕ್ಕ ಹಾಕ್ಕೊಳ್ಳಿ, ಸುಮಾರು ಒಂದು 4ರಿಂದ 5 ಅವರ್ ಆಗಿರುತ್ತೆ. ಅಲ್ಲಿಗೆ ಸುಮಾರಷ್ಟು ಅರ್ಧಂಬರ್ಧ ಜೀರ್ಣ ಆಗಿರುತ್ತೆ ನಾವು ತೊಗೊಂಡಿರೋ ಫುಡ್ ಎಲ್ಲನೂ 6 ಗಂಟೆ ಅಷ್ಟರೊಳಗಡೆ. ಮತ್ತು ನಾವು 6 ಗಂಟೆಗೆ ತೊಗೊಂಡಿರ್ತೀವಲ್ವ ಫುಡ್ಡು, ಆ ಫುಡ್ ಏನಾಗುತ್ತೆ, ನಾವು ಮಲಗೋಷ್ಟ್ರೊಳಗೆ ಆಲ್ಮೋಸ್ಟ್ 80% ಅಷ್ಟು, ಈಗ 6 ಗಂಟೆಗೆ ತೊಗೊಂಡ್ರೆ 10 ಗಂಟೆ ಅಂದರೆ 7, 8, 9, 10, 4 ಅವರ್ ಆಗಿರುತ್ತೆ, ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿರುತ್ತೆ. ಅದು ಲೈಟ್ ಫುಡ್ ಆದರೆ ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿರುತ್ತೆ. ಸೊ ಅವಾಗ ಏನಾಗುತ್ತೆ, ನಮಗೆ ನೈಟ್ ಮಲ್ಕೊಂಡಾಗ ಒಂದು 2-3 ಅವರು ಅಥವಾ ಇನ್ನೊಂದು 5-6 ಅವರ್ ತೊಗೊಂಡ್ರೂ ಕೂಡ ಮಿಕ್ಕ ಟೈಮ್ ಏನಿರುತ್ತೆ ಆ ಖಾಲಿ ಹೊಟ್ಟೆ ಇರುತ್ತಲ್ವ, ಸೊ ಆವಾಗ ನಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಇವತ್ತು ನನ್ನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸೂಪರ್ ಟೇಸ್ಟಿಯಾಗಿರುವಂತಹ ಚಪಾತಿ 2, ಆಲೂಗಡ್ಡೆ ಗೊಜ್ಜಿತ್ತು ಸ್ನೇಹಿತರೆ. ಇವತ್ತು ನೈಟೇ ಮಾಡಿಟ್ಟಿದ್ದೆ ನಾನು, ಡಿನ್ನರು ಮುಗಿಸ್ಬಿಟ್ಟಿದ್ದೆ ಕಲ್ಲಂಗಡಿ ಹಣ್ಣು ತೊಗೊಬಿಟ್ಟು. ಸೊ ಹಾಗಾಗಿ ಬೆಳಗ್ಗೆ ವೆಯ್ಟ್ ಮಾಡ್ತಿದ್ದೆ ನಾನು, ಯಾವಾಗ ಯಾವಾಗ ತಿನ್ನೋದು, ಯಾವಾಗ ಯಾವಾಗ ತಿನ್ನೋದು ಅಂತ. ಆ ಸ್ಮೆಲ್ಗೆ ರಾತ್ರಿ ಮಾಡಿದ್ದಿದ್ದು ಬೆಳಗ್ಗೆ ಕೂಡ ಅಷ್ಟೇ ಬಿಸಿ ಮಾಡಿ ಚಪಾತಿಗೆ ಎಲ್ರಿಗೂ ಹಾಕ್ಕೊಟ್ಟೆ, ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡಿದ್ದೆ ನಾನು. ಸೊ ಇಲ್ಲಿ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಮತ್ತು ಇಲ್ಲಿ ನೋಡಿ ನಮಗೆ ಫೇಸ್ ಕೂಡ ಇಂಚ್ ಲಾಸ್ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು, ಇದು ನಾನು ಲಾಸ್ಟ್ ಇಯರ್ ಮಾರ್ಚ್ ಮಂತಲ್ಲಿದ್ದಂತಹ ಒಂದು ಫೋಟೋ ಸ್ನೇಹಿತರೆ. ಏನು ದಪ್ಪ ದಪ್ಪ ಒಳ್ಳೆ ಕುಂಬಳಕಾಯಿ ಥರ ಇದ್ದೀನಲ್ವ, ಫೇಸ್ ನೋಡಿ ಎಷ್ಟೊಂದು ಚೇಂಜ್ ಕಾಣಿಸ್ತಾ ಇದೆ ಅಂತಂದರೆ, ನಾನಿಲ್ಲಿ ಸ್ಟಿಚಿಂಗ್ ಬಗ್ಗೆ ತೋರಿಸ್ತಾ ಇದ್ದೀನಿ, ಯಾವಾಗಲೂ ಬರೀ ಡಯಟ್ ಇದೆ ಅಂತ ಅನ್ಕೊತೀರಾ ಅಂತ ಅಂದ್ಬಿಟ್ಟು. ಸೊ ಸ್ಟಿಚಿಂಗ್ದು ಕೂಡ ನೋಡಿ, ಸ್ಟಿಚಿಂಗು ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡಬೇಕು, ಆಲ್ರೆಡಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ಸುಮಾರು ಬಂದ್ಬಿಟ್ಟು ಕರೆಕ್ಟಾಗಿ 4:30ಗೆ ನಾನು ವಾಟರ್ ಮಿಲನ್ ತೊಗೊತಾ ಇದ್ದೀನಿ ಸ್ನೇಹಿತರೆ. ಫೇಸ್ ನೋಡಿ ಎಷ್ಟು ಇಂಚ್ ಲಾಸ್ ಆಗಿದೆ ಅಲ್ವಾ. ನಮಗೆ overall total body full inch loss ಆಗುತ್ತೆ. ಅದರಲ್ಲಿ ನನಗೆ ಈ ತಿಂಗಳಂತೂ ಸ್ವಲ್ಪ ಇಂಚ್ ಲಾಸ್ ಚೆನ್ನಾಗೇ ಆಗಿದೆ. ಹೋದ ತಿಂಗಳಷ್ಟಾದಷ್ಟೇ ಆಗಬಹುದು ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಾಗ್ತಿದೆ ಬಾಡಿ ವೈಸ್ ನೋಡ್ತಾ ಇದ್ದರೆ. ನೋಡೋಣ, 17ನೇ ತಾರೀಕು ನನ್ನ ಇಂಚ್ ಲಾಸು ಕೂಡ ನಾನು ರಿವೀಲ್ ಮಾಡ್ತೀನಿ, ಎಷ್ಟು ಇಂಚ್ ಲಾಸ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಫೇಸೆಲ್ಲ ಎಷ್ಟು ಸಣ್ಣ ಆಗಿದೆ ಅಲ್ಲ, ನಾನು ವೀಡಿಯೋದಲ್ಲಿ ಅದೇ ನೋಡ್ಕೊತಾ ಇದ್ದೀನಿ, ಫೇಸೆಲ್ಲ ತುಂಬ ಸಣ್ಣ ಆಗಿದೆ ಓಕೆ ಅಂತ ಅಂದ್ಬಿಟ್ಟು. ಇನ್ನು ಆ ಫುಡ್ ಬಗ್ಗೆ ಹೇಳ್ತಾ ಇದ್ನಲ್ವ, ಆವಾಗ ನಾವು ಬೇಗ ತಿಂದುಬಿಟ್ರೆ ನಾವು ಮಲಗೋ ಟೈಮ್ಗೆ ವಾಕಿಂಗು, ಸ್ವಲ್ಪ ಅಡುಗೆ ಕೆಲಸ ಅದು ಇದು ಎಲ್ಲ ಮಾಡ್ಕೊಳ್ಳೋಷ್ಟ್ರೊಳಗೆ ಸ್ವಲ್ಪ ಆಲ್ಮೋಸ್ಟ್ ಅಂದರೆ ಆಲ್ಮೋಸ್ಟ್ ನಮಗೆ ಜೀರ್ಣ ಆಗಿಬಿಟ್ಟಿರುತ್ತೆ, ಓಕೆನಾ. ಆಮೇಲೆ ಅತ್ಲಾಗ ಒಂದು 8 ಅವರ್ ತೊಗೊಂಡ್ರೂ ಕೂಡ ಮಾತುಗೇಳೋದು, ನಾವು ಮಲಗೆದ್ದೇಳೋಷ್ಟ್ರೊಳಗೆ ನಮ್ಮ ಹೊಟ್ಟೆಯಲ್ಲಿ ಫುಲ್ ಆ್ಯಂಡ್ ಫುಲ್ ಖಾಲಿ ಇರುತ್ತೆ, ಓಕೆನಾ. ಅದಾದಮೇಲೆ ಒಂದು 2 ಅವರ್ 3 ಅವರ್ ನಾವು ತಿನ್ನಲ್ಲ, ಆ ಟೈಮಲ್ಲಿ ಫ್ಯಾಟ್ ಬರ್ನಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಆವಾಗ ನಮಗೆ ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಆದಷ್ಟು ಬೇಗ ತಿನ್ಕೊಳ್ಳಿ, ಬೇಗ ತಿನ್ಕೊಳ್ಳಿ ಅಂತ ಹೇಳೋದು. 90% ವೆಯ್ಟ್ ಲಾಸ್ ಆಗೋದು ಏನರಲ್ಲಪ್ಪ ಅಂತಂದರೆ ನಾವು ತಗೊಳ್ಳೋ ಫುಡ್ಡಿಂದ. ಆ ಫುಡ್ಡಿನ ಇದು ಆಹಾರ ಪದ್ಧತಿ ಹೆಂಗಿರಬೇಕು, ಬೆಳಗ್ಗೆ ಲೇಟಾಗಿ ತಿನ್ನಬೇಕು, ನೈಟ್ ಮಲಗಬೇಕಾದ್ರೆ ಅಂದರೆ ಸೂರ್ಯಾಸ್ತದ ಮೊದಲು, ಅಂದರೆ ಬೇಗ ತಿಂದ್ಬಿಡ್ಬೇಕು. 6 ಗಂಟೆಗೆಲ್ಲ ಡಿನ್ನರ್ ಮುಗಿಸ್ಬಿಟ್ಟು ನೀವು ಎಲ್ಲೇ ಇರ್ರಿ, ಒಂದು ಫ್ರೂಟ್ ತಿಂದು ಇದು ಮಾಡ್ಕೊಳ್ರಿ, ಇಲ್ಲ ವೆಜಿಟೇಬಲ್ ಸಲಾಡ್ ತಿಂದು ಇದು ಮಾಡ್ಕೊಳ್ಳಿ, ಮೊಳಕೆ ಕಾಳು ಸಲಾಡ್ ತಿನ್ಕೊಳ್ಳಿ. ಏನೂ ಇಲ್ವಾ ನಟ್ಸ್ ಆ್ಯಂಡ್ ಸೀಡ್ಸ್ನ ನೆನೆಸ್ಬಿಟ್ಟು ಎತ್ಕೊಂಡೋಗಿ, ಓಕೆನಾ? ಒಂದು ಚೇಪೆಕಾಯೋ, ಒಂದು ಚೇಪೆಕಾಯೋ, ಎರಡು ಚೇಪೆಕಾಯೋ, ಇಲ್ಲ ಒಂದು ಎರಡು ಬನಾನ ತಿಂದು ಡಿನ್ನರ್ ಮುಗಿಸಿದ್ರೆ ಮುಗೀತು ಸ್ನೇಹಿತರೆ, ಓಕೆನಾ? ತುಂಬ ಲೈಟಾಗಿರಬೇಕು. ಇದರಿಂದ ನಿಮಗೆ ಇಂಚ್ ಲಾಸ್ ಚೆನ್ನಾಗಾಗುತ್ತೆ, ಫ್ಯಾಟ್ ಅನ್ನೋದು ಬರ್ನ್ ಆಗುತ್ತೆ, ಫುಡ್ಡು ನಮ್ಮ ಹೊಟ್ಟೆಯಲ್ಲಿ ಇರಲ್ಲ, ಓಕೆನಾ? ನೀವು ನೈಟು ಲೇಟಾಗಿ ಒಂದು 9-10 ಗಂಟೆಗೆ ತಿಂದ್ರಿ ಅಂದರೆ ಮಲಗೋಷ್ಟ್ರೊಳಗೆ ಅದು ಆಲ್ರೆಡಿ ಇರುತ್ತೆ. ಇನ್ನು 12 ಅವರ್ಸ್ ಅಲ್ಲ, ಇನ್ನೂ ಜಾಸ್ತಿನೇ ತೊಗೊಳುತ್ತೆ, ಓಕೆನಾ? ಲೇಟಾಗಿ ತಿನ್ನೋದ್ರಿಂದ ನೀವು ಮತ್ತೆ ಮತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ 8 ಗಂಟೆಗೋ 9 ಗಂಟೆಗೋ ಮತ್ತೆ ಫುಡ್ ಹಾಕ್ಬಿಟ್ಟಿರ್ತೀರ. ಅದು ಖಾಲಿ ಆಗ್ತಿದ್ದಂಗೆ ಖಾಲಿ ಆಗ್ತಿದ್ದಂಗೆ ನಾವು ಫುಡ್ ಅನ್ನೋದನ್ನು ಹೊಟ್ಟೆಗೆ ಹಾಕ್ತಾಯಿದ್ರೆ ಬರೀ ತಿನ್ನೋ ಫುಡ್ಡನ್ನು ಮಾತ್ರ ಅದು ಗ್ರೈಂಡ್ ಮಾಡ್ತಾ ಇರುತ್ತೆ. ಔಟ್ಸೈಡ್ ಆ ಕಡೆ ಈ ಕಡೆ ಇರುವಂತಹ ಬೊಜ್ಜನ್ನು ತೊಗೊಂಡು ಕರಗ್ಸೋಕ್ಕೆ ಆಗಲ್ಲ. ಸೊ ಹಾಗಾಗಿ ಎಷ್ಟು ಖಾಲಿ ಬಿಡ್ತೀರೋ ಹೊಟ್ಟೆ ಅಷ್ಟು ಫ್ಯಾಟ್ ಬರ್ನಿಂಗ್ ಆಗುತ್ತೆ. ಸೊ ಇನ್ನೊಬ್ರು ಇವತ್ತು ನಾನು ಎಗ್ಸ್ ತೊಗೊಂಡೋಗಿ ಹೋದಾಗ ಅವ್ರ ಅಂಗಡಿಯವ್ರು ಹೇಳಿದ್ರು, ಏನಮ್ಮ ನಾಷ್ಟ ಆಯ್ತಾ ಅಂದರೆ ಇಲ್ಲ ಅಂತಂದಿದ್ದಕ್ಕೆ ಅವರು ಹೊಟ್ಟೆ ಖಾಲಿ ಬಿಟ್ಟಷ್ಟು ದಪ್ಪ ಆಗ್ತೀವಮ್ಮ ಅಂತಂದರು. ನಾನು ಅವ್ರಿಗೇನು ಯಾವಾಗಲೂ ಎಲ್ರಿಗೂ ಉತ್ತರ ಕೊಟ್ಕೊಂಡಿರೋಕ್ಕಾಗಲ್ಲ ಅಲ್ವಾ? ಸೊ ಆ ಅಂತ ಸುಮ್ಮನೆ ಬಂದ್ಬಿಟ್ಟೆ. ಅದು ಸುಳ್ಳು ಸ್ನೇಹಿತರೆ. ಬೆಳಗ್ಗೆ ಹೊತ್ತು ನಾವು ಎಷ್ಟು ಫಾಸ್ಟಿಂಗ್ ಇರ್ತೀವೋ ಅಷ್ಟು ಫ್ಯಾಟ್ ಬರ್ನಿಂಗ್ ಆಗುತ್ತೆ, ನಮಗೆ ಒಳ್ಳೆ ವೆಯ್ಟ್ ಲಾಸ್ ಅಂತೂ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಸೊ ಹಾಗಾಗಿನೇ ಅವ್ರ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಅಯ್ಯೋ ತುಂಬ ಸಣ್ಣ ಆಗ್ಬಿಟ್ಟಿದ್ದೀರಾ, ತುಂಬ ಮುಖ ಇಳ್ದೋಗ್ಬಿಟ್ಟಿದೆ, ತುಂಬ ಇದಾಗ್ಬಿಟ್ಟಿದ್ದೀರಾ, ಲೀನಾಗಿ ಕಾಣಿಸ್ತಿದ್ದೀರಾ ಅಂತಂದರೆ ಹಾಂ ಹಾಂ ಅಷ್ಟೇ ಅಷ್ಟೇ, ನಾನೇನು ಸರಿಯಾಗಿ ಡಯಟ್ ಮಾಡ್ತಾಯಿಲ್ಲ ಅಂತ ಹೇಳಿ. ಬಟ್ ನಮ್ಮ ಟಾರ್ಗೆಟ್ ರೀಚ್ ಆಗೋವರೆಗೂ ನಾವು ಯಾರ ಮಾತಿಗೂ ತಲೆ ಕೆಡಿಸ್ಕೋಬಾರ್ದು, ಓಕೆನಾ? ಇನ್ನು ನಾನು ಅದಾದಮೇಲೆ 4 ಗಂಟೆ ಆದಮೇಲೆ ಬ್ಲೌಸ್ ರೆಡಿ ಆಗೋಷ್ಟ್ರೊಳಗೆ ಸುಮಾರು 7 ಆಯಿತು. ಇನ್ನು ಹೋಗಿ ನಾನ್ ವೆಜ್ ತಂದು ಇವತ್ತು ಚಿಕನ್ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮನೇಲಿ ಮಕ್ಕಳು ಮನೆಯವರು ಕೇಳ್ತಾಯಿದ್ರು. ಲಾಸ್ಟ್ ಸಂಡೇ, ಮೊನ್ನೆ ಸಂಡೇ ಮಾಡಿದಾಗ ಯಾಕೋ ಟೇಸ್ಟು ನನಗೆ ಅಷ್ಟಕ್ಕಷ್ಟೇ ಅನ್ನಿಸ್ತು. ಬಟ್ ಇವತ್ತು ಸೂಪರಾಗಿ ಬಂದಿತ್ತು, ಸಖತ್ತಾಗಿತ್ತು ಇವತ್ತಂತೂ. ಸೊ ನಾನಂತೂ ಈಗ ಚಪಾತಿ ಗಿಪಾತಿ ಏನೂ ತೊಗೊಳೋದು ಬೇಡ, ಆಲ್ರೆಡಿ ವಾಟರ್ ಮಿಲನ್ ತಿಂದಿದ್ದೀನಲ್ವ ಸ್ವಲ್ಪ, ಹಾಗಾಗಿ ಈಗ ಬರೀ ಚಿಕನ್ ಪೀಸಸ್ ಒಂದು 200 ಗ್ರಾಮ್ಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬರೀ ಚಿಕನ್ನೇ ತೊಗೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಫುಲ್ ಡೇ ಡಯಟ್ ಅಂತೂ ಚೆನ್ನಾಗಿ ಹೋಗ್ತಿದೆ. ಕೆಲವೊಂದು ಸಲ ವೆಯ್ಟು ಒಂದು 2-3 ದಿವಸ ಒಂದೇ ವೆಯ್ಟ್ ತೋರಿಸ್ಬೋದು, 3-4 ದಿವಸ ಒಂದೇ ವೆಯ್ಟ್ ತೋರಿಸ್ಬೋದು. ಆಮೇಲೆ ಕ್ರಮೇಣ ಒಂದು ಸ್ವಲ್ಪ ಸ್ವಲ್ಪ 100-200 ಗ್ರಾಮು ಕಡಿಮೆ ಆಗ್ತಾ ಹೋಗ್ಬೋದು ಸ್ನೇಹಿತರೆ. ನೀವು ಯಾರೂ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ, 3 ದಿನದಿಂದ ವೆಯ್ಟೇ ತೋರಿಸ್ತಾ ಇದೆ, ಸೇಮ್ ವೆಯ್ಟ್ ಇದೆ ಅಂತ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಸೊ ನನಗೆ ಇವಾಗಲೂ ಕೂಡ ಅಷ್ಟೇ, ನಿನ್ನೆ ಮೊನ್ನೆ ಇವತ್ತು ಫುಲ್ ಒಂದೇ ವೆಯ್ಟ್ ತೋರಿಸ್ತಾ ಇದೆ. ಹಂಗಂದ್ಬಿಟ್ಟು ನಾನು ಡಯಟ್ ಮಾಡ್ತಿಲ್ಲ ಅಂತಲ್ಲ, ಮಾಡ್ತಾಯಿದ್ದೀನಿ. ಮೇ ಬಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿರಬಹುದು, ಓಕೆನಾ? ಆಮೇಲೆ ಆಮೇಲೆ ಅದನ್ನು ನೋಡಿಕೊಂಡು ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋದರೆ ಆಯಿತು, ಓಕೆನಾ? ಸೊ ಹಾಗಾಗಿ ನೀವು ಡಯಟ್ ಮಾಡುವಾಗ ವೆಯ್ಟನ್ನು ನೋಡಿ ನೋಡಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ರಿಡ್ಯೂಸ್ ಆಗಿಲ್ಲ ರೆಡ್ಯೂಸ್ ಆಗಿಲ್ಲ ಅಂತ ಅಂದ್ಬಿಟ್ಟು, ಓಕೆನಾ? ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗು. ನೀವು ಕೇಳಿದ್ದಂತಹ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ನೀಟಾಗಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ಇನ್ನೂ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ನಾಳಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Okay, thank you for watching, thank you for your support. Have a nice day. Bye.